ಬದನೆಕಾಯಿಂದ ಭರ್ತಾ ಮಾಡಿರ್ತೀರ, ಸೋರೆಕಾಯಿಂದ ಮಾಡಿರೋದಿಲ್ಲ. ಇದು ಸುಟ್ಟಿರೋದ್ರಿಂದ ಇದ್ರ ಸ್ಮೋಕಿ ಫ್ಲೇವರ್ ಚೆನ್ನಾಗಿರುತ್ತೆ, ಆಮೇಲೆ ಟೇಸ್ಟು ಅಷ್ಟೇ ಇರುತ್ತೆ. ಫಸ್ಟು ಸೋರೆಕಾಯಿನ ಎಣ್ಣೆ ಹಚ್ಕೊಂಡು ಸುಟ್ಕೋಬೇಕು. ಆಮೇಲೆ ಬೆಳ್ಳುಳ್ಳಿ ಮತ್ತು ಶುಂಠಿ ಅದನ್ನು ಇಟ್ಕೊಂಡು ಸುಟ್ಕೊಳ್ಳಿ. ಇವಾಗ ಅದನ್ನು ತಣ್ಣೀರೆಲ್ಲ ಹಾಕಿ ಅದರ ಮೇಲಿರೋ ಸಿಪ್ಪೆ ಎಲ್ಲ ತೆಗ್ಕೊಳ್ಳಿ. ಆಮೇಲೆ ಬೆಳ್ಳುಳ್ಳಿ ಸಿಪ್ಪೆನ ಬಿಡಿಸ್ಕೊಂಡು ಮತ್ತು ಬೆಳ್ಳುಳ್ಳಿ ಶುಂಠಿನ ಗ್ರೈಂಡ್ ಮಾಡಿ ಇಟ್ಕೋಬೇಕು. ಗ್ರೈಂಡ್ ಮಾಡ್ಕೊಂಡ್ಮೇಲೆ ಇವಾಗ ಈ ಸೋರೆಕಾಯಿ ಸಿಪ್ಪೆ ತೆಗೆದ್ಮೇಲೆ ಅದನ್ನು ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಕೊಂಡು ಸೈಡಿಗೆ ಇಟ್ಕೊಳ್ಳಿ. ಇವಾಗ ಹಾಗೆ 3 ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೋಬೇಕು. ಫಸ್ಟು ಒಂದು ಬಾಣಲೆ ಇಟ್ಬಿಟ್ಟು 2 ಸ್ಪೂನ್ ಎಣ್ಣೆ ಹಾಕಿ ಕಟ್ ಮಾಡಿ ಇಟ್ಕೊಂಡು ಇರೋ ಈರುಳ್ಳಿ ಹಾಕಿ ಕೆಂಪಗಾಗೋವರೆಗೂ ಹುರಿದ ಮೇಲೆ ಟೊಮೆಟೊನ ಫ್ರೈ ಮಾಡಬೇಕು. ಅದನ್ನು ಸ್ವಲ್ಪ ಮೆತ್ತಗಾಗಬೇಕು. ಆಮೇಲೆ ಈರುಳ್ಳಿ ಪೇಸ್ಟ್ ಹಾಕಿ ಇವಾಗ ಅರಿಶಿನದ ಪುಡಿ, ಖಾರದ ಪುಡಿ, ಸಾಂಬಾರು ಪೌಡರ್ ಹಾಕಿ ಸ್ವಲ್ಪ ಉಪ್ಪು ಹಾಕಿ ಮಿಕ್ಸ್ ಮಾಡಿ. ಇವಾಗ 2 ಸ್ಪೂನಷ್ಟು ಕಡಲೆ ಹಿಟ್ಟು ಹಾಕಿ ಅದನ್ನು ಸ್ವಲ್ಪ ವಾಸನೆ ಆಗೋವರೆಗೂ ಹುರ್ಕೋಬೇಕು. ಕಡಲೆ ಹಿಟ್ಟು ಹಾಕೋದ್ರಿಂದ ಅದರದ್ದು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಆಮೇಲೆ ಇದು ನೀರು ಕನ್ಸಿಸ್ಟೆನ್ಸಿ ಚೆನ್ನಾಗಿ ಬರುತ್ತೆ. ನೀರು ಒಂದು ಸೈಡು ಮತ್ತು ಪಲ್ಯ ಒಂದು ಸೈಡು, ಗ್ರೇವಿ ಒಂದು ಸೈಡ್ ಆಗೋದಿಲ್ಲ. ಆಮೇಲೆ ಇದನ್ನು ಕಲಿಸ್ಕೊಂಡ್ಮೇಲೆ ಇವಾಗ ಕಟ್ ಮಾಡಿ ಇಟ್ಕೊಂಡಿರೋ ಸೋರೆಕಾಯಿನ ಹಾಕಬೇಕು. ಸೋರೆಕಾಯಿ ಹಾಕಿ ಒಂದು 5 ನಿಮಿಷ ಬಾಯ್ಲ್ ಮಾಡಿದರೆ ಸೋರೆಕಾಯಿ ಭರ್ತಾ ರೆಡಿ ಆಯಿತು. ಇದ್ರ ಡೆಕೋರೇಷನಿಗೆ ನಾನು ಶುಂಠಿ ಸ್ಲೈಸಸ್ ಮತ್ತು ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ. ಇದು ಪನ್ನೀರ್ ಗ್ರೇವಿಗಿಂತ ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ. ಇದು ಅನ್ನ, ರೊಟ್ಟಿ, ಚಪಾತಿ ಜೊತೆಗೆ ತಿನ್ಬೋದು.